Hello friends, welcome back to my YouTube channel. ಇವತ್ತಿನ ವಿಶೇಷತೆ ಏನಂದರೆ, ಇವತ್ತು ಬುಧವಾರ. ನಾನು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಮಧ್ಯಾಹ್ನ ಎರಡು ಗಂಟೆ ಹೊತ್ತು, ಊಟದ ಹೊತ್ತು. ಊಟ ಆಗಲಿಲ್ಲ, ಊಟ ಮಾಡಬೇಕಷ್ಟೇ. ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ, ನಾವು ಸುಮ್ಮನೆ ಕೂತ್ಕೊಳ್ಳೋದು. ಇವತ್ತು ಬಗಡೆ ಸಾರು, ಮಧ್ಯಾಹ್ನ ಬಗಡೆ ತೋವೆ ಮಾಡಿದ್ದಾರೆ, ಅದಕ್ಕೆ ಈಗ ಅರ್ಧ ಹಾಕಿದ್ದಾರೆ, ಅದನ್ನು ಈಗ ಊಟ ಮಾಡಬೇಕು. ನೋಡಿ, ನಮ್ಮ ಕೋಳಿ ತುಂಬ ಬೊಬ್ಬೆ ಹಾಕಿ ಜೋರು ಕರಿತಾ ಉಂಟು. ಬಿಸಿಲಿದೆ, ಜೋರು ಬಿಸಿಲಿದೆ. ಬಿಸಿಲಲ್ಲಿ ಹೊರಗೆ ತುಂಬ ಕಷ್ಟ ಆಗ್ತದೆ ಹೊರಗೆ ಇಳಿಲಿಕ್ಕೆ. ನಿನ್ನೆ ನಾನು ಮಂಗಳೂರಿಗೆ ಹೋಗಿದ್ದೆ. ಮಂಗಳೂರಿಗೆ ಹೋದಾಗ ತುಂಬ ಬಿಸಿಲು ಬಿಸಿಲು, ಹಾಗೆ ಮಕ್ಕಳಿಗೆಲ್ಲ ತುಂಬ ಕಷ್ಟ ಇತ್ತು ಕಾರಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ. ಮತ್ತು ಎ ಸಿ ಎಲ್ಲ ಹಾಕಿ ಕೂತ್ಕೊಂಡದ್ದು. ನಿನ್ನೆ ಮತ್ತೆ ಬಂದ್ವಿ, ಆ ಮಕ್ಕಳೆಲ್ಲ ಆಡಿದ್ರು, ಎಲ್ಲ ಖುಷಿ ಆಯಿತು, ಎಲ್ಲ ಹೋಗಿ ಎಲ್ಲ ಬಂದ್ವಿ. ಈಗ ನೋಡಿ ಮಕ್ಕಳೆಲ್ಲ ಫೋನ್ ನೋಡ್ತಾ ಇದ್ದಾರೆ. ಫೋನ್ ನೋಡಿ ಎಲ್ಲರ ಕೈಯಲ್ಲಿ ಒಂದೊಂದು ಫೋನ್ ಇದೆ. ಆ ಫೋನನ್ನು ಹಿಡ್ಕೊಂಡು ನಾವು ಇದ್ದೇವೆ. ನನ್ನ ಹಿಂದೆ ಎಲ್ಲ ಬರ್ತಾ ಇದ್ದಾರೆ. ನನ್ನ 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 ಎಲ್ಲ ಇದು ವೈಫೈ ತಗೊಂಡು ಇದು ನಾನು ಹೋದ ಕಡೆಗೆಲ್ಲ ಬರ್ತಾ ಇದ್ದಾರೆ. ನನ್ನ ಹಿಂದೆ ನನ್ನ ಮಗಳು, ಅವಳ ಹಿಂದೆ ಅವಳ ತಮ್ಮ ಬರ್ತಾ ಇದ್ದಾನೆ. ಹಾಗೆ ಒಬ್ಬರ ಹಿಂದೆ ಒಬ್ಬರು ಬರ್ತಾ ಇದ್ದೇವೆ. ಕೋಳಿಗಳೆಲ್ಲ ನೋಡಿ ಬೊಬ್ಬೆ ಹೊಡಿತಾ ಇದ್ದಾವೆ. ಊಟ ತಿಂಡಿ ಮತ್ತೆ ಅಲ್ಲಿ ಹೊರಗೆ ನಮ್ಮ ಮನೆಗೆ ಒಬ್ಬ ಬಂದಿದ್ದಾನೆ, ದನ ನಮ್ಮ ಕರು ಒಬ್ಬ ಒಂದು ಕೊಟ್ಟಿದ್ದ ಒಬ್ಬ, ಅವನು ನೋಡ್ಲಿಕ್ಕೆಲ್ಲ ಬಂದಿದ್ದಾನೆ. ಹಾಗೆ ಅಮ್ಮ ಅವನಿಗೆ ಜ್ಯೂಸ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಅವ ಜ್ಯೂಸ್ ಎಲ್ಲ ಕುಡಿತಾ ಇದ್ದಾನೆ. ಹಾಗೆ ನನ್ನ ಅಪ್ಪನೂ ಸಹ ಇದ್ದಾರೆ, ಈಗ ಅವನಲ್ಲೆಲ್ಲ ತಿರುಗುತ್ತಾ ಇದ್ದಾನೆ. ಹಾಗೆ ನಾನು ಮತ್ತು ನನ್ನ ದೊಡ್ಡ ಮಗಳು ನೀರ್ಚಲಿಗೆ ಹೋಗಿದ್ವಿ. ನೀರ್ಚಲಿಗೆ ಹೋದಾಗ ಅವಳಿಗೆ ಐಸ್ ಕ್ರೀಮ್ ಮತ್ತು ಪೊಟ್ಯಾಟೊ ಬೋಂಡ, ಆಮೇಲೆ ಸಮೋಸ ತೆಗೆದುಕೊಟ್ಟಿದ್ದೆ. ಹಾಗೆ ಅವಳು ತಿಂತಾ ಇದ್ದಾಳೆ. ನಾನು ನಾನೊಂದು ಗಡ್ಬಡ್ ತಗೊಂಡೆ. ಅವಳು ಎಂತಪ್ಪ ಯಾವ ಐಸ್ ಕ್ರೀಮ್ ಅಂದರೆ ಏನೋ ಒಂದು ಹೇಳಿದ್ಲಪ್ಪ, ಮರ್ತೋಯ್ತು ನನಗೆ. ಎರಡು ಐಸ್ ಕ್ರೀಮ್ ತಿಂತಾ ಇದ್ದೇವೆ. ಐಸ್ ಕ್ರೀಮ್ ಪಾರ್ಲರಲ್ಲಿದ್ದೇವೆ, ಅಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆ waiting for ice cream myself and my daughter. ಮಧ್ಯಾಹ್ನದ ಹೊತ್ತಾಗಿತ್ತು, ಹಾಗೆ ಜೋರು ಹಸಿವಾಗಿತ್ತು. ಹಾಗೆ ಐಸ್ ಕ್ರೀಮ್ ಎಲ್ಲ ತಗೊಂಡು ತಿಂದ್ವಿ. ಆಮೇಲೆ ಐಸ್ ಕ್ರೀಮ್ ತಿಂದು ಹೊರಗೆ ಬರುವಾಗ ಸಮೋಸ ಕಂಡಿತ್ತು, ಹಾಗೆ ಸಮೋಸ ತಗದು ತಿಂದರು.
ಮತ್ತೆ ದೂರ ಮತ್ತೆ
ಮಗಳ ಜೊತೆ ಡೇ ಔಟ್.
ದೊಡ್ಡ ಮಗಳ ದೊಡ್ಡ ಮಗಳು.
ಹ್ಞೂ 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 ವೇಟಿಂಗ್ ಫಾರ್ ಬಸ್ ಅಲ್ಲ. ಆಚೆ ಅಲ್ಲಿಗೆ ನಾನು ಎಳ್ಳೆಣ್ಣೆ ಮಾಡಿ ಕೊಡ್ತೇನೆ.
ಮೂವ
ಹಾಂ, ಉಪ್ಪಿಗೆ ಹಾಕಿದ ಎಳ್ಳೆಣ್ಣೆ ಎಳ್ಳೆಣ್ಣೆ ತಗೊಳ್ಳುವ ಹಾಗಾದರೆ.
ಹ್ಮ್
ಅಜ್ಜಿ ಮನೇಲಿ ಎಳ್ಳೆಣ್ಣೆ ಉಂಟಾ ಕೇಳುದ?
ಓಕೆ.
ಅಜ್ಜಿ ಹತ್ರ ಇರ್ಲಿಕ್ಕಿಲ್ಲ ಎಳ್ಳೆಣ್ಣೆ.
ಇಲ್ಲಿ ಬುಕ್ಸ್ ಇರುವುದ?
ಹ್ಞೂ
ಇಲ್ಲಿ ಬುಕ್ಸ್ ಇರುವುದ?
ಮಾವಲಿಗೆ ನೀನು ಕಾಸರಗೋಡು
ಮೌಲವಿ
ಮೌಲವಿ. ನೀನು ಪಂಚಲ್ಲಿ ಹಾಕಿದ್ರು ಸಾಕು ಹಲ್ಲಿಗೆ.
ಹಾ, ನಾನು ಹಾಕಿದ್ದು
ಹಾಕು, ಡೈಲಿ ಬೆಳಗ್ಗೆ ಎದ್ದು ಮುಕ್ಕಳಿಸೋದ್ರಲ್ಲಿ.
ಕತ್ಲೆ ಮುಕ್ಕಿ.
ಕತ್ತಲೆ ಅಲ್ಲ, ಬೆಳಗ್ಗೆ. ನೋಡಿ, ಕಲರ್ ಕಲರ್ ಡಿಸೈನ್ ಬಸ್.
ಅಮ್ಮ ಮತ್ತು ತಂಗಿಗೆ ಜೀರಿಗೆ ಕಷಾಯ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನೀರಿಡಬೇಕು, ಆಮೇಲೆ ಅದಕ್ಕೆ ಜೀರಿಗೆ ಹಾಕಬೇಕು. ಈಗ ಅದನ್ನು ಕುಡಿಯಲು ಬಿಡಬೇಕು. Hi Shani, Anjappa, where are you going?
Little Temple.
Temple. For what?
ಮೂಲ ಯಾರ್ದು?
Huh? There is a function.
ಇಲ್ಲಿ
Hello friends, ಇದು ಬ್ರಹ್ಮೋಪದೇಶ ಇತ್ತು, ಅದಕ್ಕೆ ಹೋಗಿ ಬಂದದ್ದು ನಾವು. ತುಂಬ ಗಮ್ಮತ್ತಾಗಿತ್ತು. ಈಗ ಗಂಟೆ ಎರಡು ಗಂಟೆ ಕಳೀತು. ಹಾಗೆ ನಾನು ಲೈವ್ ಮಾಡುವ ಅಂತೇಳಿ ಕೂತ್ಕೊಂಡಿದ್ದೇನೆ. ಅಲ್ಲಿದು ಸ್ವಲ್ಪ ವಿಡಿಯೋ ಮಾಡಿದ್ದು, ಹೋಗುದು. ಆಮೇಲೆ ಅಲ್ಲಿ ದೇವಸ್ಥಾನ ಆಯಿತು, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಎಡನೀರಿನ ಹತ್ರ ಬರ್ತದೆ. ಎಡನೀರು ಕಳೆದು ಕಾಸರಗೋಡಿಗೆ ಹೋಗೋ ರೋಡಲ್ಲಿ ಒಂದು ರೈಟ್ ಸೈಡಿಗೆ ಒಂದು ರೋಡ್ ಇದೆ, ದೇವಸ್ಥಾನಕ್ಕೆ ಹೋಗೋ ರೋಡು. ಆ ರೋಡಲ್ಲಿ ಹೋಗಬೇಕು, ಆಗ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಗ್ತದೆ. ಒಳ್ಳೆ ಚೆಂದ ಉಂಟು ದೇವಸ್ಥಾನ. ಹಾಗೆ ನಾವು ಹೋಗುವಾಗಲೇ ಟ್ವೆಲ್ ಹನ್ನೆರಡುವರೆ ಆಗಿತ್ತು. ಊಟಕ್ಕೆಲ್ಲ ರೆಡಿ ಆಗ್ತಾ ಇತ್ತು. ಮತ್ತು ಹೋಗಿ ಕೂತ ಮೇಲೆ ಸತ್ಯನಾರಾಯಣ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದ ಮೇಲೆ ಪ್ರಸಾದ ತಗೊಂಡು ಹೊರಗೆ ಬರುವಾಗ ಊಟಕ್ಕೆ ಕರೆದ್ರು. ಹಾಗೆ ನಮಗೆ ಒಂದು ಎರಡು ಮೂರು ಸೀಟ್ ಸಿಕ್ಕಿತ್ತು. ನಾವೆಲ್ಲ ಕೂತು ಊಟ ಮಾಡಿದೆವು, ಬಂದೆವು. ಮಕ್ಕಳು ಫಂಕ್ಷನಿಗೆ ಹೋಗಿ ಆಯಾಸಾಗಿ ನೆಲದ ಮೇಲೆ ಸೆಕೆಯಲ್ಲಿ ಹಾಗೆ ಬಿದ್ದುಕೊಂಡಿದ್ದಾರೆ. ಅಮ್ಮನಿಗೆಲ್ಲ ಸೌಖ್ಯ ಇಲ್ಲ, ಶೀತ ಜ್ವರ ಬರುವಾಗೆಲ್ಲ ಉಂಟು ತಂಗಿಗೂ ಕೂಡ, ಹಾಗೆ ಅಪ್ಪನಿಗೆ ಎಲ್ಲರಿಗೆ. ಹಾಗೆ ಇವತ್ತು ಅಡಿಗೆ ಮಾಡಲಿಕ್ಕೆ ನನಗೆ ಕೆಲಸ. ಹಾಗೆ ನಾನು ಅಡಿಗೆ ಆಲ್ರೆಡಿ ಆಯಿತು. ಆಲೂ ಬಟಾಟೆ ಮತ್ತು ಟೊಮೆಟೊ, ಸ್ವಲ್ಪ ಪಚ್ಚ ಹೆಸರು ಹೆಸರು ಕಾಳೆಲ್ಲ ಹಾಕಿ ಒಂದು ಗಸಿ ಮಾಡಿದ್ದೇನೆ. ಆಮೇಲೆ ಕ್ಯಾಬೇಜ್ ಪಲ್ಯ, ಆಮೇಲೆ ಹೀರೆಕಾಯಿ ಒಂದು ತಂದಿದ್ದೆ ಮೊನ್ನೆ, ಅದೊಂದು ಪಲ್ಯ. ನೋಡಿ ನೋಡಿ ಬಟಾಟೆ ಟೊಮೆಟೊ ನೀರುಳ್ಳಿ ಹಾಕಿದ ಸಾರು, ಗಸಿ ಗಸಿ ಎಲ್ಲ ಸಾಂಬಾರು ಬೇಯ್ತಾ ಇದೆ. ಇಲ್ಲಿ ಕ್ಯಾಬೇಜ್ ಪಲ್ಯ ಅದು ಕೂಡ ಬೇಯ್ತಾ ಇದೆ. ಆಮೇಲೆ ನೋಡಿ ಹೀರೆಕಾಯಿ ಪಲ್ಯ. ಇದೀಗ ಎರಡು ಗಂಟೆ ಆಯಿತು. ಅಪ್ಪನವರೆಲ್ಲ ಹಸಿವೆಯಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ ನನ್ನ ಅಡಿಗೆಗೆ. ಸ್ವಲ್ಪ ಲೇಟ್ ಆಯಿತು ಅಡಿಗೆ ಮಾಡುವಾಗ. ಬೆಳಗ್ಗೆ ತಿಂಡಿ ದೋಸೆ ದೋಸೆ ಮಾಡಿದ್ದು.
ಹಾಗೆ ಎಲ್ಲರ ಊಟ ಎಲ್ಲ ಆಯಿತು. ನಾನು ಲೈವ್ ಕೂಡ ಮಾಡಿದೆ, ಒನ್ ಅವರ್ ಲೈವ್ ಮಾಡಿದೆ. ಆಮೇಲೆ ಇದು ಮಳೆ ಎಲ್ಲ ಸ್ಟಾರ್ಟ್ ಆಗಿದೆ, ಜೋರು ಗುಡುಗು ಮಳೆ ಎಲ್ಲ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ. ನಿನ್ನೆ ರಾತ್ರಿ ಸಹ ಮಳೆ ಇತ್ತು. ಆಮೇಲೆ ಕರೆಂಟ್ ಎಲ್ಲ ಆಗಾಗ ಹೋಗ್ತಾ ಇತ್ತು. ಆಮೇಲೆ ಇವತ್ತು ಸಹ ಕರೆಂಟ್ ಹೋಗ್ತಾ ಇತ್ತು. ಆಮೇಲೆ ಹ್ಮ್ ಹೋಗ್ತಿತ್ತು. ಆಮೇಲೆ ಮೋಡ ಎಲ್ಲ ಆಗ್ತಾ ಇದೆ, ಇನ್ನು ಮಳೆ ಅಂತ ಕಾಣ್ತದೆ, ಮಳೆ ಶುರು ಆಯಿತು ಅಂತ ಕಾಣ್ತದೆ. ಮೇ ಈಗ ಹದ್ ಇವತ್ತು ಹದಿನೈದು ತಾರೀಕು, ಹಾಗೆ ಮೇ ಹದಿನೈದು ಆಯ್ತಲ್ಲ. ಆಮೇಲೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ಲಿಕ್ಕೆ ಆಯಿತು. ನಾವು ಇಲ್ಲಿಂದ ಅಮ್ಮನ ಮನೆಯಿಂದ ಹೋಗ್ಲಿಕ್ಕೂ ಆಯಿತು. ಒಂಥರ ಬೇಜಾರು ಇದೆ, ಖುಷಿಯೂ ಇದೆ. ನಾ ತುಂಬ ಶಾರ್ಟ್ಸ್ ಎಲ್ಲ ತಂಗಿ ಜೊತೆ ಮಾಡಿ ಹಾಕಿದ್ದೆ. ತುಂಬ ಅವಳು ತುಂಬ ಎನ್ಕರೇಜ್ ಮಾಡಿ ನನಗೆ ಶಾರ್ಟ್ಸ್ ಎಲ್ಲ ಹಾಕುವಾಗೆ ಮಾಡಿದ್ಲು. ಒಂದೊಂದು ಕಾಂಟೆಂಟ್ ಎಲ್ಲ ಹುಡುಕಿಕೊಂಡು ಮಾಡಲಿಕ್ಕೆ ಇನ್ನೂ ಏನೇನೋ ಡ್ಯಾನ್ಸ್ ಎಲ್ಲ ಮಾಡುವಂತಿದೆ, ಆದರೆ ಈ ಸಲ ಯಾಕೋ ಡ್ಯಾನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಮತ್ತು ಮನೆಯಲ್ಲಿ ತಂಗಿಗೆ, ಅಮ್ಮನಿಗೆಲ್ಲ, ಅಪ್ಪನಿಗೆಲ್ಲ ಶೀತ ಎಲ್ಲ ಸ್ಟಾರ್ಟ್ ಆಗಿದೆ. ಹಾಗೆ ಅವಳಿಗೆ ತಂಗಿಗೆಲ್ಲ ಅಷ್ಟೊಂದು ಹುಷಾರಿಲ್ಲ, ಹಾಗೆ ಫುಲ್ ಡಲ್ ಆಗಿದ್ದಾಳೆ. ನೋಡಿ, ಇನ್ನು ಮುಂದೆ ಇನ್ನು ಹೆಚ್ಚಿನ ಒಳ್ಳೆ ಒಳ್ಳೆ ವಿಡಿಯೋಸ್, ಶಾರ್ಟ್ಸ್ ಹಾಕ್ಬೋದು ಅಂತ ಅನ್ನಿಸ್ತದೆ. ನಾ ವ್ಲಾಗ್ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡಿದ್ದು ನಾನು. ಮಧ್ಯಾಹ್ನದ ಮೇಲೆ ಅಂದರೆ ಮಧ್ಯಾಹ್ನ ಅಡುಗೆ ಮಾಡ್ತಾ ಇರುವಾಗ ನಾನು ಇವತ್ತೆಲ್ಲ ನ ಅಡುಗೆ ಮಧ್ಯಾಹ್ನದ ಅಡುಗೆ ನನಗೆ ಇದ್ದದ್ದು ಕೆಲಸ. ಅಮ್ಮನಿಗೆ ಮತ್ತು ತಂಗಿಗೆಲ್ಲ ಏನು ಕೂಡಲಿಲ್ಲ, ಅವರಿಗೆ ತುಂಬ ಶಕ್ತಿ ಇಲ್ಲದವರಾಗೆ ಅದರಾಗೆ ನಾನೊಬ್ಬಳೇ ಅಡುಗೆ ಮಾಡಿದೆ. ಮತ್ತು ಎಲ್ರಿಗೂ ಊಟ ಎಲ್ಲ ಕೊಟ್ಟೆ. ಊಟ ಎಲ್ಲ ಕೊಟ್ಟು ಬೇಗ ನಾನು ಸಹ ಊಟ ಮಾಡಿ ಲೈವ್ ಎಲ್ಲ ಮಾಡಿ ಈಗ ಬಂದು ಕೂತದ್ದು. ಅದ್ರ ಜೊತೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಲಿಕ್ಕಿತ್ತು, ಅದು ಸಹ ಈಗೆಲ್ಲ ಮಾಡಿದೆ. ವೀಡಿಯೋಸ್ ಎಲ್ಲ ತುಂಬ ಇದೆ. ಬ್ರಹ್ಮಕಲಶೋತ್ಸವ ದೇವಸ್ಥಾನ, ಮಧೂರು ದೇವಸ್ಥಾನದ ಬ್ರಹ್ಮಕಲಶೋತ್ಸವದೆಲ್ಲ ವೀಡಿಯೋಸ್ ಇದೆ. ಆದರೆ ಎಡಿಟಿಂಗ್ ಮಾಡಲೇ ಇಲ್ಲ. ವಿಡಿಯೋ ಮಾಡಲಿಕ್ಕೆ ಬೇಗ ಬೇಗ ವಿಡಿಯೋ ಎಲ್ಲ ಮಾಡ್ತೇವೆ, ಎಡಿಟಿಂಗಿಗೆ ಆಗುವಾಗ ಸ್ವಲ್ಪ ಉದಾಸೀನ ಎಲ್ಲ ಸ್ಟಾರ್ಟ್ ಆಗ್ತದೆ. ಅದರಲ್ಲೇ ಕೂತ್ಕೊಳ್ಬೇಕು ಎಡಿಟಿಂಗ್ ಅಂತ ಹೇಳುವಾಗ. ಹಾಗೆ ಮಳೆ ಈಗ ಸ್ಟಾರ್ಟ್ ಆಗಿದೆ. ಬೆಡ್ಶೀಟ್ ಎಲ್ಲ ಬಾಕಿಯಾಗಿತ್ತು ವಾಶ್ ಮಾಡಲಿಕ್ಕೆ. ವಾಶ್ ಮಾಡಿ ಇಟ್ಕೊಂಡಿದ್ರೆ ಒಳ್ಳೇದಿತ್ತು. ಇನ್ನೂ ಆಮೇಲೆ ಮಳೆಗಾಲದಲ್ಲಿ ಬೆಡ್ಶೀಟ್ ಎಲ್ಲ ವಾಶ್ ಮಾಡಲಿಕ್ಕೆ ಆಗುದಿಲ್ಲಲ್ಲ. ಹಾಗೆ ಕರೆಂಟ್ ಹೋಗಿದೆ ಫ್ರೆಂಡ್ಸ್. ಮಳೆ ಅಂತೇಳಿ ಶುರುವಾದ ಮೇಲೆ ಕರೆಂಟ್ ಆಗಾಗ ಹೋಗ್ತಾ ಇರ್ತದೆ. ಇವತ್ತೀಗ ಮಳೆ ಇಲ್ಲ ಮತ್ತು ಗುಡುಗು ಇಲ್ಲ, ಕರೆಂಟ್ ಇತ್ತು.
ಏ ಬೆಳಿಗ್ಗೆ ಬೆಳಿಗ್ಗೆ
ಹಾಂ, ಬೆಳಿಗ್ಗೆ ಕರೆಂಟ್ ಹೋಗಿದ್ದ.
ಬೆಳಿಗ್ಗೆ ಮಳೆ ಬಂದಿದಲ್ಲ ಸಮಯ.
ಹಾಗೆ ಎಮರ್ಜೆನ್ಸಿ ಲೈಟ್ ಹಾಕಿ ಕೂತಿದ್ದೇವೆ. ಅಂತೂ ಬಾಗ್ ಇದು ಕರೆಂಟಿನ ಹೋದ ಟೈಮಲ್ಲಿ ಎಮರ್ಜೆನ್ಸಿ ಲೈಟಿಗೆ ಫುಲ್ ಹುಳಗಳು. ಓ ದೇವರೇ, ನಿನ್ನೆ ಒಂದು ನೋಡಬೇಕಿತ್ತು ಎಮರ್ಜೆನ್ಸಿ ಲೈಟಿಗೆ ಎಷ್ಟು ಹುಳಗಳು ಬಂದಿತ್ತೇಳಿದರೆ ಲೆಕ್ಕ ಇಲ್ಲ. ಫುಲ್ ಎಮರ್ಜೆನ್ಸಿ ಲೈಟನ್ನು ಫುಲ್ ಮುತ್ತಿಗೆ ಹಾಕಿದಾಗಿತ್ತು. ಇದು ನೋಡಿ ಮೆಹಂದಿ ಹಾಕಿದ್ದು, ನನ್ನ ತಂಗಿಯ ಮಗಳು ಮೆಹಂದಿ ಹಾಕಿದ್ದು ನನಗೆ. ಆಮೇಲೆ ಇವತ್ತು ಸಹ ಈಗ ಕರೆಂಟ್ ಬಂತು ಪುಣ್ಯಕ್ಕೆ. ಲೈಟೆಲ್ಲ ಫುಲ್ಲು ಲೈಟಿಗೆಲ್ಲ ಬೆಳಕು ಇದು ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಮತ್ತು ಬಾಗಿಲೆಲ್ಲ ಮುಚ್ಚಿದ್ದು. ಹುಳಗಳ ಉಪದ್ರ, ಅಯ್ಯೋ ದೇವರೇ. ರಾತ್ರಿ ಮಲಗುವಾಗ ಕಿವಿಗೆ, ಮುಖದ ಹತ್ರ ಎಲ್ಲ ಬರ್ತದೆ. ಇವಿಷ್ಟು ನಾನು ಬೇಸಿಗೆ ರಜೆಯಲ್ಲಿ ಅಮ್ಮನ ಮನೆಯಲ್ಲಿ ಮಾಡಿದ ವಿಡಿಯೋಗಳು. ಬಾಕಿ ಉಳಿದದ್ದು ಹಾಕಲಿಕ್ಕೆ ಬಾಕಿ ಆದದ್ದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬರು.